52 ವರ್ಷಗಳ ತಪಸ್ಸು ಫಲಿಸಿದೆ. ಭಾರತೀಯ ವನಿತೆಯರು ಏಕದಿನ ವಿಶ್ವಕಪ್ ಗೆದ್ದು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಆಟಗಾರ್ತಿಯರು ಮೈದಾನದಲ್ಲಿ ಎದುರಾಳಿಗಳನ್ನು ಕಟ್ಟಿಹಾಕ್ತಿದ್ರು. ಆದರೆ ಪೆವಿಲಿಯನ್ನಲ್ಲಿ ಕುಳಿತು ಕೋಚ್ ಬಳಗ ರಣತಂತ್ರವನ್ನೇ ಹೆಣಿತಾ ಇತ್ತು. ಈ ದಿಗ್ವಿಜಯದ ಹಿಂದೆ ಸೂತ್ರಧಾರನ ಜೀವನಗಾಥೆಯೇ ರೋಚಕವಾಗಿದೆ.
ವಿಶ್ವಕಪ್ ಗೆದ್ದ ಮಹಿಳಾ ತಂಡದ ಹಿಂದಿನ hero Amol Majumdar. Chak De India ಸಿನಿಮಾದ ಕಬೀರ್ ಖಾನ್ ತರ ಸಾಧನೆ. ಚಕ್ they India 2007ರಲ್ಲಿ ತೆರೆಕಂಡಿದ್ದ ಶಾರುಖ್ ಖಾನ್ ನಟನೆಯ ಸೂಪರ್ ಹಿಟ್ ಸಿನಿಮಾ. ಹಾಕಿ ತಂಡದ ಕೋಚ್ ಕಬೀರ್ ಖಾನ್ ಪಾತ್ರದಲ್ಲಿ ಶಾರುಖ್ ನಟಿಸಿದ್ರು. ಒಬ್ಬ ಆಟಗಾರನಿಗೆ ಎಲ್ಲಿಲ್ಲದ ಪ್ರತಿಭೆ ಇರುತ್ತೆ, ಆದ್ರೆ ಅವನಿಗೆ ಸಿಗಬೇಕಾದ ಮನ್ನಣೆ ಸಿಗಲ್ಲ. ಕೊನೆಗೆ ಅವನು ಕೋಚ್ ಆಗ್ತಾನೆ. ಒಂದು ತಂಡವನ್ನ ಕಟ್ಟಿ ಅದೇ ತಂಡದಿಂದ ಜಗತ್ತು ನಿಬ್ಬೆರಗಾಗುವ ಸಾಧನೆ ಮಾಡಿಸ್ತಾನೆ. ಚಕ್ they ಇಂಡಿಯಾದ ಕಬೀರ್ ಖಾನ್ ಥರವೇ ಈಗ ಮಹಿಳಾ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಅಮೋಲ್ ಮಜುಂದಾರ್ ನಿಜ ಜೀವನದ ಕಥೆಯನ್ನ ಹೋಲಿಸಲಾಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶಂಸೆಯ ಮಹಾಪೂರವೇ ಹರಿದು ಬರ್ತಿದೆ.
Men are getting the recognition that men get in Indian cricket team. A happy moment or a proud moment as an Indian.
Chak De India ಸಿನಿಮಾದ ಸೀಕ್ವೆಲ್ಗೆ ಇದು ಪರ್ಫೆಕ್ಟ್ ಸ್ಕ್ರಿಪ್ಟ್. ಅಮೋಲ್ ಮಜುಂದಾರ್ ದೇಶೀಯ ಕ್ರಿಕೆಟ್ನ ಅತ್ಯಂತ ಶ್ರೇಷ್ಠ ಬ್ಯಾಟ್ಸ್ಮನ್. ಆದರೆ ಎಂದಿಗೂ ಭಾರತ ತಂಡದ ಪರ ಆಡುವ ಅವಕಾಶವನ್ನೇ ಪಡೆಯಲಿಲ್ಲ. 2023ರಲ್ಲಿ ಭಾರತ ಮಹಿಳಾ ತಂಡದ ಕೋಚ್ ಆದ ಅವರು ತಂಡಕ್ಕೆ ಮೊಟ್ಟ ಮೊದಲ ವಿಶ್ವಕಪ್ ಗೆಲ್ಲಿಸಿಕೊಡಲು ಕಾರಣರಾದರು ಅಂತ ಶ್ಲಾಘನೆ ವ್ಯಕ್ತವಾಗಿದೆ. ಯಾರು ಈ ಅಮೋಲ್ ಮಜುಂದಾರ್? ಅಮೋಲ್ ಮಜುಂದಾರ್ ಮುಂಬೈನ ಆಟಗಾರ. ಸಚಿನ್ ತೆಂಡೂಲ್ಕರ್ಗೆ ತರಬೇತಿ ಕೊಟ್ಟ ರಮಾಕಾಂತ್ ಆಚ್ರೇಕರ್ ಅವರೇ ಇವರಿಗೂ ಗುರು. ಒಂದು ಕಾಲದಲ್ಲಿ ಇವರನ್ನ ಮುಂದಿನ ಸಚಿನ್ ಅಂತಾನೆ ಫೇಮಸ್ ಆಗಿದ್ರು. 11,000ಕ್ಕೂ ಹೆಚ್ಚು ರನ್, 30 ಶತಕಗಳು, 60 ಅರ್ಧ ಶತಕಗಳು. ಅಷ್ಟೇ ಅಲ್ಲ, ಆಡಿದ ಮೊದಲ ರಣಜಿ ಪಂದ್ಯದಲ್ಲೇ 260 ರನ್ ಬಾರಿಸಿ ದಾಖಲೆ ಬರೆದಿದ್ರು. ಇಷ್ಟೆಲ್ಲ ಟ್ಯಾಲೆಂಟ್ ಹಾಗೂ ರೆಕಾರ್ಡ್ ಇದ್ರೂ ಅಮೋಲ್ ಮಜುಂದಾರ್ಗೆ ಕೊನೆಯವರೆಗೂ ಟೀಂ ಇಂಡಿಯಾದ ನೀಲಿ ಜರ್ಸಿ ಧರಿಸುವ ಅವಕಾಶವೇ ಸಿಗಲಿಲ್ಲ. ಒಂದೇ ಒಂದು ಅಂತಾರಾಷ್ಟ್ರೀಯ ಪಂದ್ಯವನ್ನು ಆಡದೆ ಉಳಿದ ದುರಂತ ನಾಯಕ ಇವರು. ಆದರೆ ಈಗ ಕೋಚ್ ಆಗಿ ಮಹಿಳಾ ತಂಡದೊಂದಿಗೆ ವಿಶ್ವಕಪ್ ಜಯಿಸಿದ್ದಾರೆ. ಹೀಗಾಗಿಯೇ ಅಮೋಲ್ ಮಜುಂದಾರ್ ರಿಯಲ್ ಲೈಫ್ನ ಕಬೀರ್ ಖಾನ್ ಎಂಬ ಪ್ರಶಂಸೆ ವ್ಯಕ್ತವಾಗ್ತಿದೆ.
ವಿಶ್ವ ಗೆದ್ದ ವೀರ ವನಿತೆಯರಿಗೆ ಬಹುಮಾನಗಳ ಸುರಿಮಳೆ. ಭಾರತ ಮಹಿಳಾ ತಂಡಕ್ಕೆ 90 ಕೋಟಿ ರೂಪಾಯಿ ಗಿಫ್ಟ್. ಏಕದಿನ ಕ್ರಿಕೆಟ್ ವಿಶ್ವಕಪ್ ಗೆದ್ದು ಇತಿಹಾಸ ಬರೆದ Harmanpreet Kaur ಪಡೆಗೆ ಕೋಟಿ ಕೋಟಿ ಹರಿದು ಬಂದಿದೆ. ಬಿಸಿಸಿಐ ಮಹಿಳಾ ತಂಡ ಸಿಬ್ಬಂದಿ ಒಳಗೊಂಡು ಒಟ್ಟು 51 ಕೋಟಿ ರೂಪಾಯಿ ನಗದು ಬಹುಮಾನ ಘೋಷಣೆ ಮಾಡಿದೆ. ಇನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ 39.78 ಕೋಟಿ ರೂಪಾಯಿ ಬಹುಮಾನ ಪ್ರಕಟಣೆ ಮಾಡಿದೆ. ಇದರೊಂದಿಗೆ ಮಹಿಳೆಯರ ಕ್ರಿಕೆಟ್ ಟೀಮ್ಗೆ ಒಟ್ಟು 90 ಕೋಟಿ ರೂಪಾಯಿ ಬಹುಮಾನ ಘೋಷಣೆಯಾಗಿದೆ. ಉಳಿದಂತೆ ಆಯಾ ರಾಜ್ಯಗಳು ತಮ್ಮ ಆಟಗಾರ್ತಿಯರಿಗೆ ಬಹುಮಾನ ನೀಡಿದ್ದು, ಮಧ್ಯಪ್ರದೇಶ ಸರ್ಕಾರ ಕ್ರಾಂತಿಗೌಡ್ಗೆ 1 ಕೋಟಿ ರೂಪಾಯಿ, Renuka Singh ಗೆ ಹಿಮಾಚಲ ಪ್ರದೇಶ ಸಿಎಂ 1 ಕೋಟಿ ರೂಪಾಯಿ ನಗದು ಘೋಷಣೆ ಮಾಡಿದ್ದಾರೆ. ನಾಳೆ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಪ್ರಧಾನಿ ಮೋದಿ ಸನ್ಮಾನ. ನವೆಂಬರ್ 5ರಂದು ಭಾರತದ ಮಹಿಳಾ ವಿಶ್ವಕಪ್ ವಿಜೇತ ತಂಡಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆತಿಥ್ಯ ನೀಡಲಿದ್ದಾರೆ. ಬಿಸಿಸಿಐಗೆ ಔಪಚಾರಿಕ ಆಹ್ವಾನ ನೀಡಲಾಗಿದ್ದು, ನಾಳೆ ಸಂಜೆ ತಮ್ಮ ನಿವಾಸದಲ್ಲಿ ಮಹಿಳಾ ತಂಡಕ್ಕೆ ಮೋದಿ ಸನ್ಮಾನಿಸಲಿದ್ದಾರೆ. Bureau report, TV9.